ಹಲೋ ಫ್ರೆಂಡ್ಸ್, ತಮಗೆಲ್ಲರೂ ಕೂಡ ಜ್ಞಾನಕಾಶಿ ಅಕಾಡೆಮಿಗೆ ಸ್ವಾಗತ. ಈ ಒಂದು ಕ್ಲಾಸ್ನಲ್ಲಿ 9ನೇ ತರಗತಿಯ ವೃತ್ತಗಳು ಚಾಪ್ಟರ್ಗೆ ಸಂಬಂಧಿಸಿದ ಮುಂದಿನ ಒಂದು ಕಾನ್ಸೆಪ್ಟ್ ಆದ ವೃತ್ತದ ಕಂಸದಿಂದ ಏರ್ಪಟ್ಟ ಕೋನ, ಈ ಒಂದು ಕಾನ್ಸೆಪ್ಟ್ ಮೇಲೆ ಬರುವಂಥ ಪ್ರಮೇಯಗಳು, ಎಕ್ಸಾಂಪಲ್ಗಳನ್ನು ಡಿಸ್ಕಸ್ ಮಾಡೋಣ. ಅದಕ್ಕೂ ಮುಂಚೆ ಈ ಚಾನಲ್ಗೆ ನೀವೇನಾದರೂ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ಮೊದಲೇ ಈ ಒಂದು ಚಾಪ್ಟರ್ಗೆ ಸಂಬಂಧಿಸಿದಂತೆ ವೃತ್ತದ ಕಂಸದಿಂದ ಏರ್ಪಟ್ಟ ಕೋನ, ಈ ಒಂದು ಕಂಸ ಅಂದರೆ ಈಗ ವೃತ್ತ ಇದೆ, ವೃತ್ತದಲ್ಲಿ ಕಂಸ ಇದೆ. ಓಕೆ, ಈ ಕಂಸ ಅಂತಂದಾಗ ಒಂದು ವೃತ್ತದಲ್ಲಿ ಸಮನಾದ ಜಾಗಗಳು ಸರ್ವಸಮ ಕಂಸಗಳನ್ನು ಹಾಗೂ ವಿಲೋಮವಾಗಿ ಸರ್ವಸಮ ಕಂಸಗಳು ಸಮ ಜಾಗಗಳನ್ನು ಉಂಟು ಮಾಡುತ್ತವೆ ಎಂಬುದು ನಮಗೆ ಗೊತ್ತಿರಬೇಕು. ಇವಾಗ ಈ ಚಿತ್ರವನ್ನು ನೋಡಿದಾಗ CD ಮತ್ತು AB ಎನ್ನುವಂಥ ಎರಡು ಜಾಗಗಳಿದ್ದಾವೆ. ಇವುಗಳು ಸಮನಾದ ಜಾಗಗಳಿದ್ದರೆ ಇವು ಸಮಾನವಾದ ಕಂಸಗಳನ್ನು ಏರ್ಪಡುತ್ತವೆ. ಅಥವಾ ಒಂದು ವೃತ್ತದಲ್ಲಿ ಎರಡು ಸಮನಾದ ಕಂಸಗಳಿದ್ದರೆ ಅವು ಸಮನಾದ ಜಾಗಗಳನ್ನು ಹೊಂದಿರುತ್ತವೆ ಎಂದು ಕಾನ್ಸೆಪ್ಟ್ ನಮಗೆ ಗೊತ್ತಿರಬೇಕು. ಈ ಒಂದು ಇಂಪಾರ್ಟೆಂಟ್ ಪಾಯಿಂಟನ್ನು ನೀವು ನೆನಪಿಟ್ಕೋಬೇಕಾಗ್ತದೆ. ಒಂದು ಪ್ರಶ್ನೆ, ಒಂದು ಅಂಕದ ಪ್ರಶ್ನೆಗಳಿಗೆ ಅಥವಾ ಮಲ್ಟಿಪಲ್ ಚಾಯ್ಸಲ್ಲಿ ಈ ರೀತಿಯಾದ ಪ್ರಶ್ನೆಗಳನ್ನು ಕೇಳಬಹುದು. ಒಂದು ವೃತ್ತದಲ್ಲಿ ಸಮನಾದ ಜಾಗಗಳು ಸರ್ವಸಮ ಕಂಸಗಳನ್ನು ಹಾಗೂ ವಿಲೋಮವಾಗಿ ಸರ್ವಸಮ ಕಂಸಗಳು ಸಮ ಜಾಗಗಳನ್ನು ಉಂಟು ಮಾಡುತ್ತವೆ. ಇವಾಗ ವೃತ್ತದ ಎರಡು ಜಾಗಗಳು ಸಮನಾಗಿದ್ದರೆ ಅವುಗಳಿಗೆ ಅನುರೂಪವಾದ ಕಂಸಗಳು ಸರ್ವಸಮ ಮತ್ತು ವಿಲೋಮವಾಗಿ ವೃತ್ತದ ಎರಡು ಕಂಸಗಳು ಸರ್ವಸಮವಾಗಿದ್ದರೆ ಅವುಗಳಿಗೆ ಅನುರೂಪವಾದ ಜಾಗಗಳು ಕೂಡ ಏನಾಗಿರ್ತವೆ, ಸಮನಾಗಿರ್ತವೆ. ಈಗ ಒಂದು ಕಂಸದಿಂದ ಕೇಂದ್ರದಲ್ಲಿ ಏರ್ಪಟ್ಟಂಥ ಕೋನ, ಇವಾಗ PQ ಅನ್ನುವಂಥ ಒಂದು ಕಂಸ ಇದೆ. ಈ ಕಂಸದಿಂದ ಕೇಂದ್ರದಲ್ಲಿ ಏರ್ಪಟ್ಟಿರುವಂತಹ ಕೋನ ಏನಾಗಿರುತ್ತದೆ, ಕೋನ ಏರ್ಪಟ್ಟ ಕೋನವಾಗಿರುತ್ತದೆ. ಇದು ಲಘು ಕಂಸ ಕೇಂದ್ರದಲ್ಲಿ ಒಂದು ಕೋನವನ್ನು ಏರ್ಪಡಿಸಿದರೆ ಇದು ಅಧಿಕ ಕಂಸವು ಕೇಂದ್ರದಲ್ಲಿ ಸರಳಾಧಿಕ ಕೋನವನ್ನು ಏರ್ಪಡುತ್ತದೆ. ಇವಾಗ PQ ಎನ್ನುವಂಥದ್ದು ಒಂದು ಕಂಸ ಇದೆ, ಇದರಿಂದ ಏರ್ಪಟ್ಟ ಕೋನ ಏನಾಗಿದೆ, POQ ಅಂತ ಇದೆ. ಈ ಒಂದು ಕೋನದಿಂದ ಮತ್ತೆ ಅಧಿಕ ಕಂಸದಿಂದ ಏರ್ಪಟ್ಟ ಕೋನ ಏನಾಗಿರುತ್ತೆ, ಸರಳ ಅಧಿಕ ಕೋನ ಆಗಿರುತ್ತದೆ. ಇವಾಗ PQನಿಂದ ಕೇಂದ್ರದಲ್ಲಿ POQ ಇದು ಲಘು ಕಂಸ ಮತ್ತು POQ ಈ ಒಂದು ಕಂಸದಿಂದ ಏನಾಗಿರುತ್ತೆ, ಅಧಿಕ ಕಂಸ ಏರ್ಪಟ್ಟಿರುತ್ತದೆ ಎನ್ನುವಂಥದ್ದು ನಿಮಗೆ ಗೊತ್ತಿರಬೇಕು. ಇವಾಗ ನೆಕ್ಸ್ಟ್ ಒಂದು ಕಾನ್ಸೆಪ್ಟ್ ಆದ ವೃತ್ತದ ಸರ್ವಸಮ ಕಂಸಗಳು ಸಮನಾದ ಕಂಸಗಳು ವೃತ್ತ ಕೇಂದ್ರದಲ್ಲಿ ಸಮನಾದ ಕೋನಗಳನ್ನು ಏರ್ಪಡುತ್ತವೆ ಎನ್ನುವುದು ನಿಮಗೆ ಗೊತ್ತಿರಬೇಕು. ಇದಕ್ಕೆ ಸಂಬಂಧಿಸಿದ ಹಾಗೆ ಪ್ರಮೇಯಗಳು ಮತ್ತು ಎಕ್ಸಾಂಪಲ್ಗಳು ಬರ್ತವೆ. ಸೊ ಇದು ಇಂಪಾರ್ಟೆಂಟ್ ಆಗಿರುತ್ತೆ.
ಓಕೆ, ಇವಾಗ ಪ್ರಮೇಯ 10.8, ಒಂದು ಕಂಸದಿಂದಾಗಿ ವೃತ್ತ ಕೇಂದ್ರದಲ್ಲಿ ಏರ್ಪಟ್ಟ ಕೋನವು, ಒಂದು ಕಂಸದಿಂದ ವೃತ್ತ ಕೇಂದ್ರದಲ್ಲಿ ಏರ್ಪಟ್ಟ ಕೋನವು ಅದೇ ಕಂಸದಿಂದ ವೃತ್ತದ ಯಾವುದೇ ಬಿಂದುವಿನಲ್ಲಿ ಏರ್ಪಟ್ಟ ಕೋನ ಎರಡರಷ್ಟು ಇರುತ್ತದೆ. ಇವಾಗ PQ ಎನ್ನುವಂಥ ಕಂಸ ಇದೆ. ಈ ಕಂಸದಿಂದ ವೃತ್ತ ಕೇಂದ್ರದಲ್ಲಿ ಏರ್ಪಟ್ಟಿರುವಂತಹ ಕೋನ, ಇವಾಗ PQ ಅನ್ನುವಂಥ ಕಂಸ ಇದೆ, ಇದರಿಂದ ವೃತ್ತ ಕೇಂದ್ರದಲ್ಲಿ ಏರ್ಪಟ್ಟಿರುವಂಥ ಕೋನ ಏನಾಗಿರುತ್ತೆ, ಇದೇ ಕಂಸದಿಂದ ವೃತ್ತದ ಇತರೆ ಯಾವುದೇ ಬಿಂದುವಿನಲ್ಲಿ ಏರ್ಪಟ್ಟ ಕೋನ ಏನಾಗಿರುತ್ತೆ, ವೃತ್ತ ಕೇಂದ್ರದ ಪರಿಧಿ ಕೋನಕ್ಕಿಂತ ಎರಡು ಪಟ್ಟು ಎರಡರಷ್ಟು ಇರುತ್ತದೆ ಎನ್ನುವಂಥದ್ದು ಈ ಒಂದು ಕಾನ್ಸೆಪ್ಟ್ ಆಗಿದೆ. ಸಾಧನೆಯನ್ನು ನೋಡ್ತಾ ಹೋಗೋಣ. ಕೊಟ್ಟಿರುವಂಥ ಕಂಸ PQನಿಂದಾಗಿ ಕೇಂದ್ರದಲ್ಲಿ POQ ಹಾಗೂ ವೃತ್ತದ ಇತರೆ ಭಾಗ ಅಂದರೆ ಅದು A ಬಿಂದು ಆಗಿರಲಿ PAQ ಅನ್ನು ಉಂಟು ಮಾಡುತ್ತದೆ. ಹಾಗಾದರೆ ನಾವು ಈಗ ಸಾಧಿಸಬೇಕಾಗಿರೋದೇನು, POQ ಎನ್ನುವಂಥದ್ದು PAQನ ಎರಡರಷ್ಟು ಇರುತ್ತದೆ ಎಂಬುದನ್ನು ಸಾಧನೆ ಮಾಡಬೇಕಾಗಿದೆ. ಓಕೆ, ಇವಾಗ ಕೊಟ್ಟಿರುವಂಥ ಮೂರು ಬೇರೆ ಬೇರೆ ಪ್ರಕರಣಗಳನ್ನು ತೆಗೆದುಕೊಳ್ಳೋಣ. PQನಲ್ಲಿ PQ ಎನ್ನುವಂಥದ್ದು ಇದು ಒಂದು ಲಘು ಕಂಸವಾಗಿದೆ. PQ ಇಲ್ಲಿ PQ ಎನ್ನುವಂಥದ್ದು ಒಂದು ಅರ್ಧ ವೃತ್ತ ಕಂಸ ಆಗಿದೆ. PQ ಎನ್ನುವಂಥದ್ದು ಇಲ್ಲಿ ಅಧಿಕ ಕಂಸವಾಗಿದೆ. ಈ ಮೂರು ಪ್ರಕರಣಗಳನ್ನು ತೆಗೆದುಕೊಂಡಾಗ OA AO ಅನ್ನು ಸೇರಿಸಿ, OAನ ಸೇರಿಸಿ ಅದನ್ನು P ಬಿಂದುವರೆಗೆ ವೃದ್ಧಿಸಿ, B ಬಿಂದುವರೆಗೆ ವೃದ್ಧಿಸಿದಾಗ ನಾವಿಲ್ಲಿ ಆರಂಭಿಸೋಣ ಏನಂತ, B ಇವಾಗ BOQ AOQ ಮತ್ತು ನೋಡಿ BOQ ಎನ್ನುವಂಥದ್ದು OAQ ಮತ್ತು AQO ಈ ಎರಡು ಕೋನಗಳ ಮೊತ್ತ BOQ ಆಗಿರುತ್ತದೆ. ಏಕೆಂದರೆ ಒಂದು ತ್ರಿಕೋನದ ಹೊರಕೋನವು ಅದರ ಅಂತಸ್ಥಾಭಿಮುಖ ಕೋನಗಳ ಮೊತ್ತಕ್ಕೆ ಸಮಾನವಾಗಿರುತ್ತದೆ. ಇವಾಗ ತ್ರಿಕೋನ ಅಂತಂದರೆ ಇವಾಗ ABQ ತ್ರಿಕೋನವನ್ನು ಕನ್ಸಿಡರ್ ಮಾಡೋಣ. BOQ ಎನ್ನುವಂಥದ್ದು ಇದು ಹೊರಕೋನ ಆಗಿದೆ, ಅಂದರೆ ಬಹಿರ್ಕೋನ ಆಗಿದೆ. ಅಂತಸ್ಥ ಕೋನಗಳು ಯಾವುವು? OAQ ಮತ್ತು OQA ಈ ಎರಡು ಕೋನಗಳ ಮೊತ್ತಕ್ಕೆ ವೃತ್ತದ ಹೊರಕೋನಕ್ಕೆ ಈ ಎರಡು ವೃತ್ತಗಳ ಈ ಒಂದು ಹೊರಕೋನಕ್ಕೆ ಅಂತಸ್ಥಾಭಿಮುಖ ಕೋನಗಳ ಮೊತ್ತ ಈ ಹೊರಗಿನ ವೃತ್ತಕ್ಕೆ ಸಮನಾಗಿರುತ್ತದೆ ಎನ್ನುವಂಥ ಕಾನ್ಸೆಪ್ಟ್ ನಿಮಗೆ ಗೊತ್ತಿರಬೇಕು. ಅದೇ ರೀತಿಯಾಗಿ ತ್ರಿಭುಜ OAQ, ತ್ರಿಭುಜ OAQ ನಲ್ಲಿ ನಾವು ನೋಡಿದಾಗ OAಗೆ OQ ಸಮನಾಗಿರುತ್ತದೆ, ಯಾಕಂದರೆ ಒಂದೇ ವೃತ್ತದ ಎರಡು ತ್ರಿಜ್ಯಗಳು ಸಮನಾಗಿರ್ತವೆ. ಅದೇ ರೀತಿಯಾಗಿ OAQಗೆ ಸಮನಾಗಿ OQA ಸಮನಾಗಿರುತ್ತದೆ. ಪ್ರಮೇಯ 7.5ರ ಪ್ರಕಾರ BOQಗೆ 2 times of OAQ ಇರುತ್ತದೆ. ಈ ಒಂದು ಕೋನ ಈ ಎರಡು ಕೋನಗಳ ಮೊತ್ತಕ್ಕೆ ಏನಾಗಿರುತ್ತೆ? ಸಮನಾಗಿರುತ್ತೆ. ಇದನ್ನು ಸಮೀಕರಣ 1 ಅಂತ ಕರೆಯೋಣ. BOP ಮತ್ತು ಅದೇ ರೀತಿಯಾಗಿ BOP ಅನ್ನುವಂಥದ್ದು 2 ಟೈಮ್ಸ್ ಆಫ್ OAPಗೆ ಸಮನಾಗಿರುತ್ತದೆ. BOP ಅನ್ನುವಂಥದ್ದು PA ಕೋನದ ಎರಡರಷ್ಟು ಇರುತ್ತದೆ ಎನ್ನುವಂಥದ್ದು ನಿಮಗೆ ಗೊತ್ತಿರಬೇಕು. ಇವಾಗ ಸಮೀಕರಣ 1 ಮತ್ತು 2 ಇವಾಗ ಸಮೀಕರಣ 1 ಮತ್ತು 2ರಿಂದ ಕನ್ಸಿಡರ್ ಮಾಡಿದಾಗ BOQ BOP ಎರಡನ್ನು ಕೂಡಿದಾಗ 2 times of OAP plus OAQ, ಈ ಎರಡು ಆ್ಯಂಗಲನ್ನು ಕೂಡಿದಾಗ BOP plus BOQ ಅಂದಾಗ ಆ್ಯಂಗಲ್ POQ ಆಗಿರುತ್ತೆ. ಇದನ್ನು ಈ ಎರಡು ಆ್ಯಂಗಲನ್ನು ಕೂಡಿದಾಗ ಅದು PAQಗೆ ಸಮನಾಗಿರುತ್ತದೆ. POQ is equal to 2 times of PAQ. ಇದು ಸಮೀಕರಣ 3 ಆಗಿರಲಿ. ಪ್ರಕರಣ 3ರಲ್ಲಿ PQ ಅಧಿಕ ಕಂಸವಾಗಿದೆ. ಆದ್ದರಿಂದ ಸಮೀಕರಣ 3ನ್ನು ನಾವು ಈ ರೀತಿಯಾಗಿ ಬರೀಬೋದು. POQ is equal to 2 times of PAQ ಅಂತ ನಾವು ಇಲ್ಲಿ ಬರಿಬೋದು. ಓಕೆ, ಇಲ್ಲಿ ಗಮನಿಸಿ ಎನ್ನುವಂಥ ಪಾಯಿಂಟನ್ನು ಕೊಟ್ಟಿದ್ದಾರೆ. ಮೇಲಿನ ಚಿತ್ರದಲ್ಲಿ ಒಂದು ವೇಳೆ PQಗಳನ್ನು ಸೇರಿಸಿ PQ ಜಾವನ್ನು ಪಡೆದರೆ ಆಗ PAQ ಮತ್ತು PAQP ವೃತ್ತಖಂಡದಲ್ಲಿ ಏರ್ಪಟ್ಟ ಕೋನ ಅಂತ ಹೇಳಿ ನಾವು ಕರಿಬಹುದಾಗಿತ್ತು. ಬಟ್ ಪ್ರಮೇಯ 10.8ರಲ್ಲಿ ಲಘು ಕಂಸ PQ ಅನ್ನು ಹೊರತುಪಡಿಸಿ AU ವೃತ್ತದ ಮೇಲಿನ ಯಾವುದಾದರೂ ಒಂದು ಬಿಂದು ಆಗಿರುತ್ತೆ. ಆದ್ದರಿಂದ ಒಂದು ವೇಳೆ ವೃತ್ತದ ಮೇಲಿನ ಇನ್ನೊಂದು ಬಿಂದು C ಅನ್ನು ತೆಗೆದುಕೊಂಡರೆ POQ is equal to 2 times of PCQ is equal to 2 times of PAQ ಆಗಿರುತ್ತೆ. ಆದ್ದರಿಂದ PCQ is equal to PAQ ಆಗಿರುತ್ತೆ. ಈ ರೀತಿಯಾದ ಪ್ರಮೇಯವನ್ನು ನಾವು ಸಾಧಿಸಬೇಕಾಗತ್ತೆ. ಓಕೆ, ಇವಾಗ ನೆಕ್ಸ್ಟ್ 10.9 ಪ್ರಮೇಯನ ನೋಡ್ತಾ ಹೋಗೋಣ. ಏನಂತ ಹೇಳುತ್ತೆ ಈ ಒಂದು ಪ್ರಮೇಯ ಅಂದಾಗ, ಒಂದು ವೃತ್ತದ ಒಂದೇ ಖಂಡದಲ್ಲಿರುವ ಕೋನಗಳು ಪರಸ್ಪರ ಸಮನಾಗಿರ್ತವೆ. ಇವಾಗ PQ ಅನ್ನುವಂಥದ್ದು ಒಂದು ಏನಾಗಿದೆ? ಖಂಡ ಆಗಿದೆ. ಇವಾಗ PQ ಅನ್ನುವಂಥದ್ದು ಒಂದು ವೃತ್ತ, ಇದು ಒಂದು ವೃತ್ತ, ವೃತ್ತದ ಒಂದೇ ಖಂಡ ಅಂದಾಗ ಅದು PQ ಆಗಿರುತ್ತೆ. PQ ಒಂದು ವೃತ್ತದ ಒಂದೇ ಖಂಡದಲ್ಲಿರುವಂತಹ ಕೋನಗಳು. ಇವಾಗ PQ ಅಂತಂದಾಗ ಇದು ಒಂದು ಖಂಡ ಆಗಿದೆ, ಅಧಿಕ ಖಂಡ ಆಗಿದೆ. ಇದರಲ್ಲಿ ಉಂಟಾಗಿರುವಂತಹ ಕೋನಗಳು ಏನಾಗಿರ್ತವೆ? ಪರಸ್ಪರ ಸಮನಾಗಿರ್ತವೆ. ಇದನ್ನು PAQ ಇದು ವೃತ್ತಖಂಡದ ಒಂದು ಕೋನ ಆಗಿರುತ್ತೆ. ಇದು ಅರ್ಧ ವೃತ್ತಖಂಡದ ಕೋನ PAQ ಎನ್ನುವಂಥದ್ದು ಏನಾಗಿರುತ್ತೆ ಅಂದರೆ POQನ ಅರ್ಧದಷ್ಟು ಇರುತ್ತದೆ. ಅಂದರೆ PAQ ಎನ್ನುವಂಥದ್ದು POQನ ಅರ್ಧದಷ್ಟು ಇರುತ್ತದೆ. ಅದನ್ನು ಯಾವ ರೀತಿಯಾಗಿ ಬರೀಬೋದು? ಈ ವೃತ್ತ ಕೇಂದ್ರವನ್ನು ನಾವು ಕನ್ಸಿಡರ್ ಮಾಡಿದಾಗ ಇದು ಏನಾಗಿರುತ್ತೆ? 180, 1/2 POQ ಅಂದಾಗ ಇದು 180 ಆಗಿರುತ್ತೆ. 180 ಅಂದಾಗ 1/2 ಇಂಟು 180 ಅಂದಾಗ 90. ಅರ್ಧ ವೃತ್ತದ ಮೇಲೆ ಬೇರೊಂದು ಬಿಂದು C ಅನ್ನು ನಾವು ಪಡೆದುಕೊಂಡರೆ ಪುನಃ ಅದು PCQ equal to 90 ಡಿಗ್ರಿಯನ್ನು ಉಂಟು ಮಾಡುತ್ತದೆ. ಅಂದರೆ ಅರ್ಧ ವೃತ್ತಖಂಡದಲ್ಲಿ ಏರ್ಪಡುವ ಕೋನವು ಯಾವಾಗಲೂ ಏನಾಗಿರುತ್ತೆ? ಲಂಬ ಕೋನವಾಗಿರುತ್ತದೆ. ಅರ್ಧ ಖಂಡದಲ್ಲಿ ಅರ್ಧ ಖಂಡದಲ್ಲಿ ಉಂಟಾಗಿರುವಂಥ ಏರ್ಪಟ್ಟಂಥ ಕೋನ ಏನಾಗಿರುತ್ತೆ? ಯಾವಾಗಲೂ ಲಂಬ ಕೋನವಾಗಿರುತ್ತದೆ. ಈ ರೀತಿಯಾದ ಕಾನ್ಸೆಪ್ಟ್ಗಳನ್ನು ನೆನ್ಪಿಟ್ಕೊಳ್ಳಿ. ಇವು ಎಕ್ಸಾಮ್ ಅಂದರೆ ಎಕ್ಸಾಂಪಲ್ಗಳನ್ನು ಸಾಲ್ವ್ ಮಾಡಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಅದೇ ರೀತಿಯಾಗಿ ಪ್ರಮೇಯ 10.10 ನೋಡ್ತಾ ಹೋಗೋಣ. ಎರಡು ಬಿಂದುಗಳನ್ನು ಸೇರಿಸುವ ರೇಖಾಖಂಡವು ಆ ರೇಖಾಖಂಡದ ಒಂದೇ ಬದಿಯಲ್ಲಿರುವ ಎರಡು ಬಿಂದುಗಳಲ್ಲಿ ಸಮನಾದ ಕೋನಗಳನ್ನು ಉಂಟು ಮಾಡಿದರೆ ಆ ನಾಲ್ಕು ಬಿಂದುಗಳು ವೃತ್ತದ ಮೇಲೆ, ಅಂದರೆ ಅವುಗಳ ವೃತ್ತೀಯ ಬಿಂದುಗಳಾಗಿವೆ. ಇವಾಗ ಎರಡು ಬಿಂದುಗಳನ್ನು ಸೇರಿಸುವಂಥ ಒಂದು ರೇಖಾಖಂಡ ಇದೆ. ಆ ರೇಖಾಖಂಡವು ಒಂದೇ ಬದಿಯಲ್ಲಿರುವಂಥ ಎರಡು ಬಿಂದುಗಳಲ್ಲಿ ಸಮನಾದ ಕೋನಗಳನ್ನು ಉಂಟು ಮಾಡಿದರೆ ಆ ನಾಲ್ಕು ಬಿಂದುಗಳು ವೃತ್ತದ ಮೇಲಿನ ಏನಾಗಿವೆ? ಅವುಗಳು ವೃತ್ತೀಯ ಬಿಂದುಗಳಾಗಿರ್ತವೆ ಎನ್ನುವಂಥದ್ದು ಪ್ರಮೇಯ 10.10 ಇದೆ. ಇದರ ಮೇಲೆ ಕಾನ್ಸೆಪ್ಟನ್ನು ನಾವು ಇನ್ನಷ್ಟು ತಿಳ್ಕೊತಾ ಹೋಗೋಣ. ಇವಾಗ ಫಲಿತಾಂಶದ ಸತ್ಯಾಂಶವನ್ನು ನಾವು ತಿಳ್ಕೊತಾ ಹೋದಾಗ AB ಒಂದು ರೇಖಾಖಂಡವಾಗಿದೆ. AB ಒಂದು ರೇಖಾಖಂಡವಾಗಿದೆ. CD ಗಳಲ್ಲಿ ಸಮನಾದ ಕೋನಗಳನ್ನು ಉಂಟು ಮಾಡುತ್ತೆ. AB ಅನ್ನುವಂಥದ್ದು ಸಿಯಲ್ಲಿ ಇದರಿಂದ ಉಂಟಾದ ಸಿ ಮತ್ತು ಡಿಯಲ್ಲಿ ಉಂಟಾದ ಕೋನ ಎರಡು ಕೂಡ ಸಮನಾಗಿರ್ತವೆ. ACB is equal to ADB ಇರುತ್ತದೆ. ಇಲ್ಲಿ ABCD ಅನ್ನುವಂಥದ್ದು ಬಿಂದುಗಳು ವೃತ್ತದ ಮೇಲಿನ ಯಾವುದಾದ್ರೂ ಒಂದು ಬಿಂದುಗಳಾಗಿರ್ತವೆ. ABC ಬಿಂದುಗಳ ಮೂಲಕ ಹಾದು ಹೋಗುವಂತೆ ಒಂದು ವೃತ್ತವನ್ನು ರಚಿಸಿದಾಗ ಒಂದು ವೇಳೆ ಡಿ ಬಿಂದುವಿನ ಮೂಲಕ ಹಾದು ಹೋಗಿದ್ದರೆ ಅದು ಎ ಡಿಯನ್ನು ನಾವೀಗ ವೃದ್ಧಿಸ್ತಾ ಇದ್ದೀವಿ. ಎ ಡಿಯನ್ನು ವೃದ್ಧಿಸಿದಾಗ ಈವರೆಗೆ ವೃದ್ಧಿಸ್ತಾ ಇದ್ದೀವಿ. ಈ ಬಿಂದುವಿನಲ್ಲಿ ACEBಗಳು ವೃತ್ತದ ಮೇಲಿದ್ದರೆ angle ACB is equal to angle AEB ಆಗಿರುತ್ತದೆ. ಯಾಕಂದರೆ ಒಂದೇ ಕಂಸದಲ್ಲಿ ಉಂಟಾದ ಕೋನಗಳೇನಾಗಿರ್ತವೆ? ಒಂದಕ್ಕೊಂದು ಸಮನಾಗಿರ್ತವೆ. ACB is equal to AEB ಆಗಿರುತ್ತೆ. ಅದೇ ರೀತಿಯಾಗಿ ACB is equal to ADB ಕೂಡ ಆಗಿರುತ್ತೆ. ಅದೇ ರೀತಿಯಾಗಿ AEB is equal to ADB ಆಗಿರುತ್ತದೆ. ಯಾಕಂದರೆ AB ಅನ್ನುವಂಥದ್ದು ವೃತ್ತದ ಮೇಲಿನ ಒಂದೇ ಖಂಡದಿಂದ ಉಂಟಾದ ಏರ್ಪಟ್ಟ ಕೋನವೇನಾಗಿರುತ್ತೆ? ಸಮನಾಗಿರುತ್ತವೆ. ಆದ್ದರಿಂದ ಇ ಮತ್ತು ಡಿಗಳು ಪರಸ್ಪರ ಐಕ್ಯವಾದರೆ ಇದು ಸಾಧ್ಯವಾಗುವುದಿಲ್ಲ. ಇ ಮತ್ತು ಡಿಗಳು ಎಂದಿಗೂ ಐಕ್ಯವಾದರೆ ಈ ಕೋನಗಳು ಒಂದೇ ಆಗಿರಲಿಕ್ಕೆ ಸಾಧ್ಯವಿಲ್ಲ. ಆದ್ದರಿಂದ ಇ ಹಾಗೆಯೇ ಇ ಇ ಡ್ಯಾಶನ್ನು ಇ ಇ ಡ್ಯಾಶ್ಗಳು ಡಿ ಒಂದಿಗೆ ಐಕ್ಯವಾಗಲೇಬೇಕು. ಇ ಮತ್ತು ಇ ಡ್ಯಾಶ್ ಎರಡು ಡಿಯಲ್ಲಿ ಐಕ್ಯವಾಗಬೇಕು ಅಥವಾ ಇ ಡ್ಯಾಶು ಡಿಯಲ್ಲಿ ಐಕ್ಯವಾಗುವಂತಿಲ್ಲ. ಓಕೆ, ನಮಗೆ ಕಾನ್ಸೆಪ್ಟ್ ಅರ್ಥ ಆಯಿತು. ಏನಂತ? ಒಂದೇ ವೃತ್ತದ ಒಂದೇ ಖಂಡದಲ್ಲಿ ಏರ್ಪಟ್ಟ ಕೋನ ಏನಾಗಿರುತ್ತೆ? ಎರಡು ಸಮನಾಗಿರ್ತವೆ ಎನ್ನುವುದನ್ನು ನೀವು ತಿಳ್ಕೊಂಡ್ರಿ. ಇವಾಗ ವೃತ್ತಕ್ಕೆ ಸಂಬಂಧಿಸಿದ ಮುಂದಿನ ಒಂದು ಕಾನ್ಸೆಪ್ಟ್ ಆದ ಚಕ್ರೀಯ ಚತುರ್ಭುಜಗಳನ್ನು ಡಿಸ್ಕಸ್ ಮಾಡ್ತಾ ನೋಡ್ತಾ ಹೋಗೋಣ ಮುಂದಿನ ಒಂದು ಕ್ಲಾಸ್ನಲ್ಲಿ. ಅಲ್ಲಿವರೆಗೂ ನಮ್ಮ ಚಾನಲ್ ವೀಕ್ಷಣೆ ಮಾಡ್ತಾ ಇರಿ. Thank you so much.